ಶುಕ್ರವಾರ ಶಿರಸಿಯಲ್ಲಿ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ರಾಜ್ಯ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಶಿರಸಿ ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯನ್ನು ಜಿಲ್ಲಾ ಮಟ್ಟದ ಆಸ್ಪತ್ರೆಯ ಸ್ಥಾನಮಾನಕ್ಕೇರಿಸಲು ಅಗತ್ಯ ಕ್ರಮ ಕೈಗೊಂಡು ಆಸ್ಪತ್ರೆಗೆ ಸೌಲಭ್ಯ ಒದಗಿಸಲಾಗುತ್ತದೆ. ಜಿಲ್ಲಾ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಜೊತೆ ಸೇರ್ಪಡೆ ಆಗಿದ್ದರಿಂದ ಪ್ರತ್ಯೇಕ ಜಿಲ್ಲಾ ಆಸ್ಪತ್ರೆ ನಡೆಸಲು ಅವಕಾಶ ಮಾಡಿಕೊಂಡಿದ್ದೇವೆ. ಕೊಳ್ಳೇಗಾಲದಲ್ಲಿ ಪ್ರತ್ಯೇಕ ಆಸ್ಪತ್ರೆಗೆ ಅನುಮತಿ ನೀಡಲಾಗಿದೆ. ಬೀದರ್, ರಾಯಚೂರದಲ್ಲೂ ಈ ಪ್ರಸ್ತಾವ ಇದೆ. ಅದೇ ಮಾದರಿಯಲ್ಲಿ ಶಿರಸಿಯಲ್ಲೂ ಆರಂಭಿಸಲು ಅವಕಾಶ ಇದೆ. ಈಗಾಗಲೇ ಹಳೆಯದು ಸೇರಿ 350 ಹಾಸಿಗೆ ಆಸ್ಪತ್ರೆ ಆಗಲಿರುವುದರಿಂದ ಸಿಎಂ ಜೊತೆ ಮಾತನಾಡಿ ಜಿಲ್ಲಾ ಆಸ್ಪತ್ರೆ ಸ್ಥಾನ ಸೌಲಭ್ಯ ಕೊಡಿಸುವುದಾಗಿ ಹೇಳಿದರು.
ಚಿಕಿತ್ಸೆಗಳು ಮುಖ್ಯವಾಗಿ ಬೇಕು ಅಂತ ಬೇಡಿಕೆ ಇದೆ ಸರ್.
ಅದೇ ಒಂದು ಈಗ ಕ್ಯಾಶುಯಾಲಿಟಿ ಇದೆಲ್ಲ ಬಂದೇ ಬರ್ತದೆ ಈ ಹಾಸ್ಪಿಟ್ಲಲ್ಲಿ. ಈಗ ಇದು ನಾರ್ಮಲಿ ಈ ಏನು ಕ್ಯಾಶುಯಾಲಿಟಿ ಮತ್ತು ಎಮರ್ಜೆನ್ಸಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಬಂದೇ ಬರ್ತದೆ. ಸೊ ಆ ಥರ ಬಂದಾಗ ಇದೆಲ್ಲ ನಾವು ಸೇರಿಸ್ಕೋಬೋದು.
ಸರ್, ಈ ಆಸ್ಪತ್ರೆಗೆ 30 ಕೋಟಿ ಪ್ರಪೋಸಲ್ ಇತ್ತು ಸರ್. ಅದನ್ನು ಈಗ ನೀವು 14 ಕೋಟಿ ಅಂತ ಹೇಳ್ತಾ ಇದ್ದೀರಾ.
ನಮ್ಮ ಹತ್ರ ಬಂದಿರೋ ಪ್ರಪೋಸಲ್ 16 ಕೋಟಿಗಿದೆ. ಅದನ್ನು ನಾವು ಅನುಮೋದನೆ
ಅಲ್ಲ, ಈ ಬಿಲ್ಡಿಂಗ್ ಆಗಬೇಕಿದ್ರೆ ಸರ್, 30 ಕೋಟಿ ಪ್ರಪೋಸಲ್, ಇದು ಬಿಲ್ಡಿಂಗ್ ಆದ ತಕ್ಷಣ ಅದು ಬೇಕು ಅಂತೇಳಿ ಒಂದು ಪ್ರಪೋಸಲ್ ಅವಾಗ ನೀವು ಮಾಡಿದ್ರಿ ಸರ್.
ನಾನು ಹೇಳಿದ್ನಲ್ಲ, ಈಗ ಇನ್ನೂ ಉಳಿದಿರುವಂಥದ್ದು ಏನಿದೆ ಅದನ್ನು ನಾನು ಹೊಸದಾಗಿ ಈಗ ಒಂದು ಪ್ರಪೋಸ್ ಮಾಡಿ ಇದು ಉತ್ತರ ಕನ್ನಡ ಜಿಲ್ಲೆಗೆ ಜಿಲ್ಲಾ ಆಸ್ಪತ್ರೆ ಮಾಡ್ತಕ್ಕಂಥದ್ದಕ್ಕೆ ಇನ್ನೇನೇನು ಅಗತ್ಯ ಇದೆ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ನಾವು CM ಹತ್ರ ನಾನು ಅದನ್ನು ಮಾತನಾಡ್ಬಿಟ್ಟು ತೀರ್ಮಾನ ಮಾಡಿಸ್ತೀನಿ, ಆಯಿತಾ? ಸೊ ಇನ್ನೂ ಅದಕ್ಕೆ ಹೆಚ್ಚು ಸಿಬ್ಬಂದಿನೂ ಸಿಗ್ತದೆ ಮತ್ತು ಇನ್ನೂ ಹೆಚ್ಚು ಎಕ್ವಿಪ್ಮೆಂಟು ಸಿಗ್ತದೆ.
ಸರ್, ಜಿಲ್ಲೆಯ ಕೆಲವು ಗ್ರಾಮೀಣ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಇದೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಸಿಬ್ಬಂದಿ ಮತ್ತು ಡಾಕ್ಟರ್ ಕೊರತೆ.
ಅಲ್ಲಿ ಈಗ MBBS doctor ಬರ್ತಾ ಇಲ್ಲ. ಸ್ವಲ್ಪ ಆಯುಷ್ ಡಾಕ್ಟರ್ ತಗೊಂಡು ಅನುಕೂಲ ಆಗುತ್ತೆ ಅಂತ ಚರ್ಚೆ
ಸಭೆಯಲ್ಲಿ ಡಿಸ್ಕಸ್ ಆಗಿದೆ.
ಅದೇ ಇವತ್ತಿನ ಸಭೆಯಲ್ಲೂ ಕೂಡ ಅದೇ ಥರ ಎಲ್ಲರೂ ಕೂಡ ಸಲಹೆ ಕೊಟ್ಟಿದ್ದಾರೆ.
ನಡೀತಾ ಉಂಟು
ಆದ್ದರಿಂದ ನಾನು ಅದನ್ನು ಚರ್ಚೆ ಮಾಡಿ, ಯಾಕಂದರೆ ಎಲ್ಲಿ ನಮಗೆ ಕಾಂಟ್ರಾಕ್ಟ್ ಮೇಲೆ ಕರೆದ್ರೂ ಕೂಡ ಬರ್ತಾ ಇಲ್ಲ ಮತ್ತು ಇದರಲ್ಲೂ ಕೂಡ ಪೋಸ್ಟಿಂಗ್ ಟ್ರಾನ್ಸ್ಫರ್ಸಲ್ಲೂ ಕೂಡ ಬರ್ತಾ ಇಲ್ಲ ಅಂತ ಒಂದು ಸಂದರ್ಭ ಬಂದಾಗ ನಾವು ಪರ್ಯಾಯ ವ್ಯವಸ್ಥೆಯಾಗಿ ಮಾಡ್ತಕ್ಕಂಥದ್ದಕ್ಕೆ ಒಂದು ತೀರ್ಮಾನ ನಾನು ಖಂಡಿತ ಸದ್ಯದಲ್ಲೇ ಚರ್ಚೆ ಮಾಡ್ತೀನಿ. ಯಾಕಂದರೆ ಒಂದು ಆಯುಷ್ BAMS ಓದಿರೋರಾದರೂ ಒಬ್ಬರು ಇದ್ದರೆ ಒಬ್ಬರು ಅಲ್ಲಿ ಕನಿಷ್ಠ ಸೇವೆಗಳು ನೀಡೋದಕ್ಕೆ ಅವಕಾಶ ಆಗುತ್ತೆ. ಅದ್ರ ಬಗ್ಗೆ ನಾನು ತೀರ್ಮಾನ ತಗೊಳ್ತೀನಿ ಸದ್ಯದಲ್ಲೇ.
ಸರ್. ಈಗ ನೀವು 108ನ್ನು ನೀವು ಸರ್ಕಾರ ತಗೊಳ್ಳೋಂಥ ಚರ್ಚೆ ನಡೀತಾ ಇದೆ.
ಹೌದು.
ಏನಾಗಿದೆ, ಈಗ ಇರುವಂಥ ವ್ಯವಸ್ಥೆಯಲ್ಲಿ ಸಿಬ್ಬಂದಿಗಳಿಲ್ಲ. ಅಲ್ಲಿ ವಾಹನಗಳಲ್ಲಿ ಒಬ್ಬ ಡ್ರೈವರ್ ಇರ್ತಾರೆ, ಅವರೇ ತಿರುಗಾಡ್ತಾರೆ.
ನೋಡಿ, ಈಗ ಇರುವಂಥದ್ದು ಅದು ಖಾಸಗಿ ಒಂದು ಕಂಪನಿ ಜೊತೆ ಆಗಿರುವಂಥದ್ದು. ನಾವು ಈಗ ನಿಮಗೆಲ್ಲ ಗೊತ್ತಿದೆ, ಅದು ಭಾಳ ವರ್ಷಗಳಿಂದ 2008ನೇ ಇಸ್ವಿ 9ನೇ ಇಸ್ವಿಯಿಂದ ಅವರು ಬಹುಶಃ ಆ ಸಮಯದಿಂದ ನಡೆಸ್ತಾ ಇದ್ದಾರೆ ಈ 108 ವ್ಯವಸ್ಥೆ. ಅದು ಅಗ್ರಿಮೆಂಟು ಇಲ್ಲ, ಟೆಂಡರು ಇಲ್ಲ, ಹಳೆ MOU ಅದರ ಲ್ಯಾಪ್ಸ್ ಆಗಿದೆ, ಸುಮ್ಮನೆ ನಡ್ಕೊಂಡು ಹೋಗ್ತಾ ಇದೆ. ಮತ್ತು ನಾವು ಬೇರೆ ಬೇರೆ ಸಮಯಗಳಲ್ಲಿ ಟೆಂಡರ್ ಕರೆದಾಗಲೂ ಕೂಡ ಅದು ಫೈನಲೈಸ್ ಮಾಡೋಕ್ಕಾಗಿಲ್ಲ, ಹಿಂದಿನ ಸರ್ಕಾರಗಳಲ್ಲೂ ಕೂಡ ಆಗಿಲ್ಲ, ಇದೆಲ್ಲ ಟೆಂಡರ್ಗಳು ಕ್ಯಾನ್ಸಲ್ ಆಗಿ ಬರ್ತದೆ. ಅದಕ್ಕೆ ನಾವೇ ತೊಗೊಂಡು ಇದನ್ನು ನಡೆಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಈಗ ಪ್ರಾಯೋಗಿಕವಾಗಿ ನಾವು ಅದನ್ನು ನಮ್ಮ ಒಂದು ಸಾಫ್ಟ್ವೇರ್ ಅಡಿಯಲ್ಲೇ ನಾವೇ ಕಂಟ್ರೋಲ್ ರೂಮನ್ನು ಸ್ಥಾಪನೆ ಮಾಡಿ ನಾವೇ ನಡೆಸೋದಕ್ಕೆ ಅಲ್ಲಿ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಆದಷ್ಟು ಬೇಗ ಈ ವ್ಯವಸ್ಥೆಯನ್ನು ನಮ್ಮ ಇಲಾಖೆಯ ನಿಯಂತ್ರಣದಲ್ಲಿ ಮತ್ತು ಇಲ್ಲಿ ಈ ಜಿಲ್ಲೆಯ ಏನೋ ಒಂದು 108 ಇರ್ತದೆ, ಇಲ್ಲಿ ಜಿಲ್ಲಾ ಕೇಂದ್ರದಲ್ಲೇ ಕಂಟ್ರೋಲ್ ರೂಮ್ ಇಟ್ಟು ಇಲ್ಲಿ ಅಧಿಕಾರಿಗಳೇ ಅದನ್ನು ನೋಡ್ಕೊಳ್ತಕ್ಕಂಥದ್ದು ಕೂಡ ಮಾಡ್ಕೊಡ್ತೀವಿ. ಮತ್ತು ಒಂದು ಆಧುನಿಕವಾದಂಥ
ಶಿರಸಿ ಆಸ್ಪತ್ರೆಯ ನೂತನ ಈಗಿನ ಕಟ್ಟಡದ ಕಾಮಗಾರಿ ಜುಲೈ ಒಳಗೆ ಪೂರ್ಣವಾಗಲಿದೆ. ನಮಗೆ 14 ಕೋಟಿ ರೂಪಾಯಿ ಹಣ ಉಪಕರಣಗಳಿಗೆ ಪ್ರಸ್ತಾವನೆ ಇದೆ. ಅಗತ್ಯ ಇದ್ದಲ್ಲಿ ಮತ್ತಷ್ಟು ಹಣ ಮಂಜೂರಿ ಮಾಡಲಾಗುತ್ತದೆ ಎಂದ ಅವರು, ಆಸ್ಪತ್ರೆಗೆ ಅಗತ್ಯವಾದ ಎಲ್ಲ ಸೌಲಭ್ಯ ನೀಡಲಾಗುತ್ತದೆ ಎಂದರು.
ಈಗ ಆಮೇಲೆ ಅಲ್ಲ, ಈಗ ಬಿಲ್ಡಿಂಗು ಆಗ್ತಾ ಇದೆ.
ಬೇಡಿಕೆ ಏನಿಲ್ಲ.
ಮುಖ್ಯವಾಗಿ ಡಾಕ್ಟರ್ಗಳು ಬರಬೇಕು, ಸಲಕರಣೆಗಳು ಬರಬೇಕು. ಇದು ಎಷ್ಟು ತಿಂಗಳು ಬರ್ಬೋದು ಸರ್? ಯಾವಾಗ ಆಸ್ಪತ್ರೆ ಸ್ಟಾರ್ಟ್ ಆಗುತ್ತೆ?
ನೋಡಿ, ಇನ್ನೂ ಅವರು ಜುಲೈ ತಿಂಗಳಿಗೆ ನಾವು ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಇವತ್ತು ನೋಡಿದಾಗ. ಸೊ ನಾನು ಆಸ್ಪತ್ರೆ ಎಲ್ಲ ವಿಸಿಟ್ ಮಾಡಿದ್ದೀನಿ. ಆದ್ದರಿಂದ ಆಸ್ಪತ್ರೆ ಪೂರ್ತಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನು ನಾವು ಇನ್ನೂ ಹೆಚ್ಚಿನ ಒಂದು ಮಾನವ ಸಂಪನ್ಮೂಲ ಮತ್ತು ಬೇರೆ ಬೇರೆ, ಯಾಕೆಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆಗೆ ಅಗತ್ಯ ಇರುವಂಥ ಸಿಬ್ಬಂದಿ ಮತ್ತು ಸೇವೆಗಳು ಮತ್ತು ತಜ್ಞ ವೈದ್ಯರು ಎಲ್ಲವೂ ಕೂಡ ಕೊಟ್ಟರೆ ಅವಾಗ ಅದು ಪೂರ್ತಿಯಾಗಿ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇದೇನಿದು?
16 ಕೋಟಿ ರೂಪಾಯಿಗೆ ಏನಾದರೂ ಪ್ರಪೋಸಲ್ ಬಂದಿದೆ?
ಯಾವುದಕ್ಕೆ?
ಅದಿದೆ ಸರ್ ಅಲ್ಲ.
ಈಗಾಗಲೇ ಒಂದು ಸುಮಾರು ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ ಏನಿದೆ ಮತ್ತು ಏನು ಹ್ಯೂಮನ್ ರಿಸೋರ್ಸು ಎಲ್ಲ ಸೇರಿ ಒಂದು ಸುಮಾರು ಒಂದು 16 ಕೋಟಿ ರೂಪಾಯಿಗೆ ಒಂದು ಪ್ರಪೋಸಲ್ ಆಲ್ರೆಡಿ ಬಂದಿದೆ. ಅದನ್ನು ನಮ್ಮ ಹಂತದಲ್ಲಿದೆ. ಅದನ್ನು ನಾವು ಖಂಡಿತವಾಗಿಯೂ ಅದಕ್ಕೆಲ್ಲ ಒಂದು ಅನುಮೋದನೆ ಕೊಟ್ಟು ಮತ್ತು ಇನ್ನೂ ಒಂದು ಜಿಲ್ಲಾ, ಯಾಕಂದರೆ ಈ ಕಾರವಾರ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾರವಾರ ಜಿಲ್ಲೆ ಜಿಲ್ಲಾ ಕೇಂದ್ರ, ಜಿಲ್ಲಾ ಆಸ್ಪತ್ರೆ ಇದೆ. ಆದರೆ ಈಗ ಜಿಲ್ಲಾ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಸೇರಿರೋದ್ರಿಂದ ನಾವು ನಮ್ಮ ಒಂದು ಡಿಪಾರ್ಟ್ಮೆಂಟಲ್ಲೇ ಒಂದು ನೀತಿಯನ್ನು ಮಾಡ್ಕೊಂಡಿದ್ದೀವಿ. ಪರ್ಯಾಯವಾಗಿ ಇನ್ನೊಂದು ಜಿಲ್ಲಾ ಆಸ್ಪತ್ರೆಗಳು ಮಾಡ್ಕೋಬೇಕು ಅಂತ. ಈಗ ನಿನ್ನೆ ನಾವು ಕೊಳ್ಳೇಗಾಲದಲ್ಲಿ ಹೊಸ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ಅಲ್ಲಿ ಅನುಮೋದನೆ ತೊಗೊಂಡಿದ್ದೀವಿ. ನಿನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಆಯಿತು. ಅದೇ ಥರ ಇನ್ನು ಎರಡು ತಾಲೂಕುಗಳು, ಎರಡು ಜಿಲ್ಲೆಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಮತ್ತು ರಾಯಚೂರಿನಲ್ಲೂ ಕೂಡ ಪರ್ಯಾಯವಾಗಿ, ಯಾಕಂದರೆ ನಮ್ಮ ಜಿಲ್ಲಾಸ್ಪತ್ರೆ ಮೆಡಿಕಲ್ ಕಾಲೇಜ್ಗೆ ಹೋಗಿರೋದ್ರಿಂದ ನಾವೇ ಇನ್ನೊಂದು ಜಿಲ್ಲಾಸ್ಪತ್ರೆ ಮಾಡ್ಕೊಳ್ಬೇಕು ಅಂತೇಳಿ ಅದನ್ನು ಮಾಡಿಸ್ತಾ ಇದ್ದೀವಿ. ಅದೇ ಪ್ರಕಾರ ಇಲ್ಲಿ ಈ ಶಿರಸಿ ಸಿದ್ದಾಪುರ ಏನಿದೆ, ಶಿರಸಿ ತಾಲೂಕು ಆಸ್ಪತ್ರೆ, ಇದನ್ನು ಈಗಾಗಲೇ 350 ಬೆಡ್ ಹೆಚ್ಚು, 350 ಬೆಡ್ ಸಾಮರ್ಥ್ಯ ಇರುವಂಥ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಹಳೆಯ 100 ಬೆಡ್ ಸೇರಿಸಿ 250 ಹೊಸದು. ಸೊ ಅದರಿಂದ ಇದಕ್ಕೆ ಇನ್ನು ನಾವು ಅಗತ್ಯ ಇರುವಂಥ ಎಲ್ಲ ಬೇರೆ ಸೇವೆಗಳು ಕೊಟ್ಟರೆ ತಜ್ಞ ವೈದ್ಯರು, CT, MRI ಇದೆಲ್ಲ ಕೊಟ್ಟರೆ ಇದು ಜಿಲ್ಲಾ ಆಸ್ಪತ್ರೆಗೆ ತಗೊಂಡು ಜಿಲ್ಲಾ ಆಸ್ಪತ್ರೆನೇ ಅಂತ ಮಾಡೋದಕ್ಕೆ ನಾನು ಪ್ರಪೋಸಲ್ ಕಳಿಸ್ಕೊಡ್ತೀನಿ. ಮುಖ್ಯಮಂತ್ರಿ ಹತ್ರ ಮಾತನಾಡಿ ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ನಾನು CM ಅವರಿಗೆ ಪ್ರಪೋಸಲ್ ಕಳಿಸ್ತೀನಿ. ನಮ್ಮ ಶಾಸಕರು ಕೂಡ ಇರ್ತಾರೆ ಜೊತೆಯಲ್ಲಿ, ಅವರು ಅದಕ್ಕೆ ಅವರು ಪ್ರಭಾವಿ ಇದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆಲ್ಲರಿಗೂ ಕೂಡ ಮಾತಾಡ್ಸಿದ್ದೇನೆ. ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಜಿಲ್ಲಾ ಆಸ್ಪತ್ರೆ ಮಾಡೋದಕ್ಕೆ ನಾನು ಕ್ರಮ ತಗೋತೀನಿ.
ಸರ್, ಈಗ ಅಪಘಾತಗಳು ಜಾಸ್ತಿ.
ಗ್ರಾಮೀಣ ಭಾಗದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರ ಕೊರತೆ ಇದೆ. ವೈದ್ಯರನ್ನು ಆಹ್ವಾನಿಸಿದರೂ ಯಾರೂ ಬರುತ್ತಿಲ್ಲ. ಈ ಕಾರಣದಿಂದ ತಕ್ಷಣ ಚಿಕಿತ್ಸೆಗಾದರೂ ಆಯುಷ್ ವೈದ್ಯರ ನೇಮಕಾತಿ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗುತ್ತಿದೆ ಎಂದರು. 108 ತುರ್ತು ಆಂಬ್ಯುಲೆನ್ಸ್ ಸೇವೆಗೆ ಸಿಬ್ಬಂದಿಗಳ ಕೊರತೆ ಇದೆ. ಇದರ ಬಗ್ಗೆ ಗಮನಕ್ಕಿದೆ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ವ್ಯವಸ್ಥೆ ನೋಡಿಕೊಳ್ಳುವ ಕಾರ್ಯ ಮಾಡಲಾಗುತ್ತದೆ ಎಂದರು. ಶಾಸಕ ಭೀಮಣ್ಣ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.